ಹಾಯ್ ಫ್ರೆಂಡ್ಸ್, ನೋಡಿ ನಾನಿವತ್ತು ಈರುಳ್ಳಿ ದೋಸೆನ ಆನಿಯನ್ ದೋಸೆ ಅಂತೀರಲ್ಲ, ಆನಿಯನ್ ದೋಸೆ ಮಾಡಲಿಕ್ಕೆ ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, ಒಂದೆರಡು ಮೂರು ಮೆಣಸಿನ್ಕಾಯಿ, 2 ದಪ್ಪ ದಪ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಹೇಗುವ ಮಾಡುವ ಬನ್ನಿ. ಸ್ಟವ್ ಹಸುವ ಒಲೆ ಮೇಲೆ ಇಟ್ಟಿದ್ದೀನಿ. ಕಾಯ್ತಾ ಇದ್ದ. ಹೋಟೆಲಲ್ಲಿ ಹೋಗಿ ತಿಂತೀರಲ್ವ, ಅದನ್ನು ಮನೇಲೇ ಮಾಡ್ಕೋಬೋದಲ್ಲ. ರುಚಿ ರುಚಿಯಾಗಿರ್ತದೆ, ಮಕ್ಕಳಿಗೂ ಕೊಡ್ಬೋದು, ಸೂಪರಾಗಿರುತ್ತೆ. ಈಗ ಮುಚ್ಚೋಣ ಸ್ವಲ್ಪ ಹೊತ್ತು. ಇದು ಮುಚ್ಚಳ ತೆಗೆಯುವ. ಸ್ವಲ್ಪ ಆಯಿಲ್ ಹಾಕಬೇಕು, ಜಾಸ್ತಿ ಅಂದರೆ ಸ್ವಲ್ಪ ಚೆನ್ನಾಗಿ ಅದು ರೋಸ್ಟ್ ಆಗಲಿ. ನೋಡಿ ಫ್ರೆಂಡ್, ಈರುಳ್ಳಿ ದೋಸೆ ರೆಡಿ. ನೋಡಿ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಗಿದೆ.
ಆಹಾ, ಬಿಸಿ ಇದೆ. ಸೂಪರ್. ನೀವು ಮನೇಲಿ ಮಕ್ಕಳಿಗೆಲ್ಲ ಈ ಥರನೇ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಹೋಟ್ಲಿಗೆ ಹೋಗಿ ತಿನ್ನಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಮನೆಯಲ್ಲೇ ಮಾಡ್ಕೊಬೋದು ಈ ರೆಸಿಪಿನ. ಚೆನ್ನಾಗಿದೆ, ನೀವು ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾವು ಅಷ್ಟು ದುಡ್ಡು ಕೊಟ್ಟು ಹೊರಗಡೆ ಯಾಕೆ ತಿನ್ನಬೇಕು, ಮನೆಯಲ್ಲೇ ಮಾಡ್ಕೊಬೋದಲ್ಲ. ಈ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿರುತ್ತಲ್ವ, ಟೇಸ್ಟಿಯಾಗೂ ಇರ್ತದೆ, ಚೆನ್ನಾಗೂ ಇರುತ್ತೆ, ತಿನ್ಬೋದು. ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಅಂತ ಒತ್ತೋದು ಮಾತ್ರ ಮರಿಬೇಡಿ. ಧನ್ಯವಾದ.